ನಮಸ್ಕಾರ, welcome to YoYo T V Kannada. ಮಕ್ಕಳ ಭವಿಷ್ಯಕ್ಕಾಗಿ ಹಣ ಕೂಡಿಡುವ ಪೋಷಕರು ಈ ವರದಿಯನ್ನ ನೋಡಲೇಬೇಕು. ನಮಗಾಗದೇ ಇದ್ರೂ ನಮ್ಮ ಮಕ್ಕಳಿಗೆ ಆಗ್ಲಿ ಎನ್ನುವ ಕಾಲವಿದು. ಆದ್ರೆ ಸದ್ಯ ನಿಮ್ಮ ಮಗುವಿನ ಬಗ್ಗೆ ಹೆಚ್ಚು ಟೆನ್ಷನ್ ಮಾಡಿಕೊಳ್ಬೇಡಿ. ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಕೇಂದ್ರ ಸರ್ಕಾರದಿಂದ ಯೋಜನೆ ರೂಪಿಸಿದೆ. ಹೌದು, ನಿಮಗಾಗಿ ಈಗ ಈ ಗುಡ್ ನ್ಯೂಸ್. ಪಿಂಚಣಿ ಯೋಜನೆಗಳು ಕೇವಲ ವಯಸ್ಕರಿಗೆ ಮಾತ್ರ ಎಂಬ ತಪ್ಪು ಕಲ್ಪನೆಯಿಂದ ಹೊರಬನ್ನಿ. ವಯಸ್ಕರಿಗೆ ಮಾತ್ರವಲ್ಲ, ಮಕ್ಕಳ ಭವಿಷ್ಯವನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಇದೀಗ ಕೇಂದ್ರ ಸರ್ಕಾರ ಸಹ ಹೊಸ ಯೋಜನೆಯನ್ನ ಪ್ರಾರಂಭಿಸುವ ಬಗ್ಗೆ ಸಿಗ್ನಲ್ ಅನ್ನ ನೀಡಿದೆ. ಹಾಗಾದ್ರೆ ಇದು ಯಾವ ಯೋಜನೆ, ಯಾರು ಅರ್ಹರು, ಫಲಾನುಭವಿಯಾಗುವುದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದ ಸಾಮಾನ್ಯ ಬಜೆಟ್ ಅನ್ನ ಮಂಡಿಸಿದ್ದಾರೆ. NPS vatsalya ಯೋಜನೆಯನ್ನ ಪರಿಚಯಿಸುವುದಾಗಿ ಕೂಡ ಘೋಷಣೆ ಮಾಡಿದ್ರು. ಇದೀಗ ಮಾತು ಕೊಟ್ಟಂತೆ ಕಾರ್ಯಗತಗೊಳಿಸಲು ಮುಂದಾಗಿದ್ದಾರಂತೆ. ಕೇಂದ್ರ ಹಣಕಾಸು ಸಚಿವರು nps vatsalya ಯೋಜನೆಯನ್ನ ಸೆಪ್ಟೆಂಬರ್ ಹದಿನೆಂಟರಂದು ಬುಧವಾರದಂದು ಜಾರಿಗೊಳಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಯೋಜನೆಯ ಸಂಪೂರ್ಣ ವಿವರಗಳನ್ನ ಬಿಡುಗಡೆ ಮಾಡಲಿದ್ದು, ಎಪ್ಪತ್ತೈದು ನಗರಗಳಲ್ಲಿ nps vatsalya ಯೋಜನೆ ಉದ್ಘಾಟನಾ ಕಾರ್ಯಕ್ರಮಗಳು ನಡೆಯಲಿವೆ. ಪ್ರಮುಖ ಕಾರ್ಯಕ್ರಮ ನವದೆಹಲಿಯಲ್ಲಿ ನಡೆಯಲಿದೆಯಂತೆ. ಇತರೆ ಪ್ರದೇಶಗಳ ಜನರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗವಹಿಸಬಹುದಾಗಿದೆ ಎಂದು ಮೂಲಗಳು ತಿಳಿಸಿವೆ. ಇನ್ನು ಈ ಯೋಜನೆಯ ಲಾಭವನ್ನ ಪಡೆಯಲು ಪೋಷಕರು ಮತ್ತು ಮಕ್ಕಳಿಬ್ಬರು ಭಾರತೀಯ ನಾಗರಿಕರಾಗಿರಬೇಕು. ಭಾರತದ ಸಾಗರೋತ್ತರ ಪೌರತ್ವ ಹೊಂದಿದವರು ಕೂಡ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಅರ್ಹರಾಗಿರುತ್ತಾರೆ. ಮಗುವಿಗೆ ಹದಿನೆಂಟು ವರ್ಷ ತುಂಬುವವರೆಗೆ ಪಾಲಕರು ಪ್ರತಿ ವರ್ಷ ಠೇವಣಿ ಇಡಬೇಕಾಗುತ್ತೆ. ಹದಿನೆಂಟು ತುಂಬಿದ ಮೇಲೆ ಪಿಂಚಣಿ ಖಾತೆಯನ್ನ ಮಕ್ಕಳು ನಿರ್ವಹಿಸಬೇಕಾಗುತ್ತದೆ. ನಿವೃತ್ತಿಯ ವಯಸ್ಸಿಗೆ ಬಂದಾಗ ಈ ಮೊತ್ತವು ಕೈಗೆ ಸಿಗಲಿದೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆಯಾಗಿ ಮಕ್ಕಳ ಭವಿಷ್ಯಕ್ಕಾಗಿ ಹೆತ್ತವರು ಉಳಿತಾಯ ಮಾಡಿ ಪಿಂಚಣಿ ಬರುವಂತೆ ಮಾಡುವ ಮಹತ್ವದ nps vatsalya ಯೋಜನೆ ಇದಾಗಿದೆ. ಈ ಹೂಡಿಕೆಯಿಂದಾಗಿ ಮಕ್ಕಳು ದೊಡ್ಡವರಾದಾಗ ದೊಡ್ಡ ಮೊತ್ತದ ಹಣ ಅವರ ಕೈ ಸೇರುತ್ತದೆ. ಚಿಕ್ಕಂದಿನಿಂದಾಗಲೇ ಮಕ್ಕಳ ಉಳಿತಾಯದ ಹವ್ಯಾಸಗಳನ್ನ ಬೆಳೆಸಲು ಇದು ಸಹಾಯಕಾರಿಯಾಗಲಿದೆ. ಮಕ್ಕಳ ಸುಭದ್ರ ಭವಿಷ್ಯಕ್ಕಾಗಿ ಇದೊಂದು ಮಹತ್ವದ ಚಿಂತನೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.